ನಮಸ್ಕಾರ, ಕರುನಾಡು ಟಿವಿ ತರ್ಟೀನ್ ಸುದ್ದಿವಾಹಿನಿಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ. ಬಡ ರೈತರ ಮೇಲೆ ಹಲ್ಲೆ ಮಾಡಿದ ಭೂಪ. ಹಾಸನ ಜಿಲ್ಲೆ ಕಂದಲಿ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಉಪ್ಪಳ್ಳಿ ಗ್ರಾಮ ಮಹಿಳಾ ಹಾಲು ಉತ್ಪಾದಕರ ಸಂಘ ಹಾಲಿನ ಡೈರಿಯಲ್ಲಿ ಗಲಾಟೆ ನಡೆದಿದೆ. ಉಪ್ಪಳ್ಳಿ ಗ್ರಾಮದ ವಾಟರ್ಮನ್ ಆಗಿರುವಂತಹ ನಾಗೇಶ್ ಏಕಾಏಕಿ ಮಹಿಳಾ ಹಾಲಿನ ಘಟಕಕ್ಕೆ ನುಗ್ಗಿ ರೈತನ ಮೇಲೆ ಹಲ್ಲೆ ಮಾಡಿ ರೈತ ಮಹಿಳೆಯರ ಮೇಲೂ ಕೂಡ ಹಲ್ಲೆಯನ್ನ ನಡೆಸಿದ್ದಾನೆ. ಯಾವುದೋ ದುರುದ್ದೇಶದಿಂದ ಈಗಾಗಲೇ ಹಲ್ಲೆ ಮಾಡಿರುವ ಭೂಪ ಇದೀಗ ಮೂರನೆಯ ಬಾರಿ ರೈತನ ಮೇಲೆ ಹಲ್ಲೆಯನ್ನ ಮಾಡಿದ್ದಾನೆ. ಹಾಲಿನ ಕ್ಯಾನ್ನಲ್ಲಿದ್ದ ಸುಮಾರು ಇನ್ನೂರು ಲೀಟರ್ ಹಾಲನ್ನ ಚೆಲ್ಲಿ ಹುಚ್ಚಾಟವನ್ನ ಕೂಡ ಮೆರೆದಿದ್ದಾನೆ. ಡೈರಿಗೆ ಹಾಲು ಹಾಕಲು ಬಂದಿದ್ದವರ ಮೇಲೆ ಹಲ್ಲೆಯನ್ನ ನಡೆಸಿದ ನಾಗೇಶ್, ಮಹಿಳೆಯರ ಮೇಲೂ ಹಲ್ಲೆಗೂ ಯತ್ನಿಸಿರುವ ನಾಗೇಶ್. ಈ ದೃಶ್ಯ ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲೆಲ್ಲ ಹರಡಿದೆ. ಇದು ಸಾರ್ವಜನಿಕರು ಹಾಗೂ ಗ್ರಾಮಸ್ಥರು ಹಾಸನ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲು ಮಾಡಿದ್ದಾರೆ. ಪೊಲೀಸರೇ, ಬಡ ರೈತನ ಶೋಷಣೆ ನಿಲ್ಲೋದು ಯಾವಾಗ? ಹಲ್ಲೆ ಮಾಡಿದ ಈತನ ಬಂಧನವನ್ನ ನೀವು ಯಾವಾಗ ಮಾಡ್ತೀರಾ? ಟಿವಿ ತರ್ಟೀನ್ ವಾಹಿನಿಯು ನಿಮ್ಮಲ್ಲಿ ಮನವಿಯನ್ನ ಮಾಡಿಕೊಳ್ತಿದೆ. ದಯಮಾಡಿ ರೈತನ ಮೇಲೆ ಆಗಿರುವ ಹಲ್ಲೆಗೆ ನ್ಯಾಯವನ್ನ ಒದಗಿಸಿಕೊಡಿ. ಆತನ ಹಲ್ಲೆಗೆ ಮುಂದಾದ ನಾಗೇಶ್ ಎಂಬುವ ವ್ಯಕ್ತಿಯನ್ನ ಬಂಧಿಸಿ ಎಂದು. ಧನ್ಯವಾದ.
ಎಷ್ಟು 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 ಸಾವಿರ ಲಕ್ಷ ನಾನು ಪ್ರೆಸ್ ಮಾಡಿ ನಾನು ಇದು ಮಾಡಲಿ ಬಿಡು, ಕೇಸ್ ಮಾಡಲಿ ಬಿಡು, ಕೇಸ್ ಮಾಡಲಿ ಬಿಡು, ಕೇಸ್ ಫೇಸ್ ಮಾಡಲಿ ಬಿಡು. ಇವ್ರು ಇವ್ರ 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 ಇವ್ರು ಊನಾಕಿ ಹಿಡ್ದು ಹೊಡೆದಾಡ್ತೀವಿ ಇವನ್ನ.
ನಿಮ್ಮ ಯಾವುದೇ ರೀತಿಯ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಟಿವಿ ತರ್ಟೀನ್ ಸುದ್ದಿವಾಹಿನಿ ಹಾಸನ. ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಎರಡು ಏಳು ಒಂದು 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 ನಾಲ್ಕು ಐದು. ಧನ್ಯವಾದಗಳು. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ವೀಕ್ಷಿಸುತ್ತೀರಿ ಟಿವಿ ತರ್ಟೀನ್ ಸುದ್ದಿವಾಹಿನಿ ಹಾಸನ. ನಮಸ್ಕಾರಗಳು.